Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ಇನ್ನು ಇಂಧನ ಬೆಲೆ ಏರಿಕೆ ಖಂಡಿಸಿ BJP ಯ ಪ್ರತಿಭಟನೆ. ಬೆಂಗಳೂರಿನಲ್ಲಿ ಸೈಕಲ್ ಜಾಥಾ ಮೂಲಕ ಪ್ರೊಟೆಸ್ಟ್ ಮಾಡಿದ್ದಾರೆ BJP ಯ ನಾಯಕರು. BJP ಸೈಕಲ್ ಜಾಥಾ ವೇಳೆ ಒಂದಷ್ಟು ಹೈಡ್ರಾಮಾ ಆಯಿತು. BJP ಕಚೇರಿ ಸ್ವಲ್ಪ ದೂರದಲ್ಲೇ B Y Vijayendra, Ashwath Narayan, C T Ravi ಅವರನ್ನ ಪೊಲೀಸರು ವಶಕ್ಕೆ ಪಡೆದರು.
ಈ ಮುಖ್ಯಮಂತ್ರಿಗಳು, ಈ Congress ಸರ್ಕಾರ ಇವತ್ತು ಜನವಿರೋಧಿ ನೀತಿಗಳನ್ನೇನು ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ಇಂಥ ಬರಗಾಲದ ಸಂದರ್ಭದಲ್ಲೂ ಕೂಡ ಹೆಚ್ಚು ಮಾಡಿ ರೈತರಿಗೂ ಅನ್ಯಾಯ ಮಾಡಿದ್ದೀರಿ, ಸಾಮಾನ್ಯ ಜನರಿಗೂ ಕೂಡ ಹೊರೆ ಹಾಕಿದ್ದೀರಿ. ತತ್ಕ್ಷಣ ನಿರ್ಧಾರದಿಂದ ಹಿಂತೆಗೆದುಕೊಳ್ಬೇಕು. ಇವತ್ತು ರಾಜ್ಯ ವ್ಯಾಪ್ತಿ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಮುಂದೂ ಕೂಡ ಹೋರಾಟ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ನಿಮ್ಮ ಲಾಟಿಗೂ ಎದುರೋದಿಲ್ಲ. ಇವತ್ತು ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ಈ ದುಷ್ಟ Congress ಸರ್ಕಾರದ ವಿರುದ್ಧ ನಾವು ಜನಾಂದೋಲನ ಮಾಡಿರ್ತೇವೆ. ಈ ಮುಖ್ಯಮಂತ್ರಿಗಳು
ಹಾಗೆಯೇ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಂಡ್ಯ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಎಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡಲಾಗಿದೆ. ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ BJP ಪ್ರೊಟೆಸ್ಟ್ ಮಾಡ್ತು. ಸಿಎಂ ಡಿಸಿಎಂ ಭಾವಚಿತ್ರ ಹಿಡಿದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಿದ್ದು ಡಿಕೆ ಭಾವಚಿತ್ರಕ್ಕೆ ತರಕಾರಿ ಹಾಕಿ ಕಿಡಿ ಕಿಡಿಕಾರಲಾಯಿತು. ಅಲ್ಲಿ ತಲೆ ಮೇಲೆ ಕಲ್ಲು ಇಟ್ಕೊಂಡು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ BJP ಯ ರಾಜ್ಯ ಸರ್ಕಾರ ಇದ್ದಂಥ ಸಮಯದಲ್ಲಿ ಬಸವರಾಜ ಮಾನ್ಯ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿನವರು ತೈಲ ಬೆಲೆಯನ್ನು ಇಳಿಕೆ ಮಾಡಿ ಆರ್ಥಿಕವಾಗೂ ರಾಜ್ಯವನ್ನು ಸದೃಢ ಪರಿಸ್ಥಿತಿನಲ್ಲಿ ಬಿಟ್ಟೋಗಿದ್ರು. ಅವರು ಚುನಾವಣೆಗಿನ ಮುನ್ನ ಜನಕ್ಕೆ ಹೊರೆ ಆಗಬಾರ್ದು ಅಂತೇಳಿ ತೈಲ ಬೆಲೆಯನ್ನು ಮೂರು ರೂಪಾಯಿ ಕಡಿಮೆ ಮಾಡಿದಂಥ ಒಂದು ಉದಾಹರಣೆ ಇದೆ. ಆದರೆ ಇವತ್ತು ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ಒಂದು ಭರವಸೆ ಮೇಲೆ ಏನು Congress ಅವರು ಸರ್ಕಾರ ರಚನೆ ಮಾಡಿದ್ರು, ಸರ್ಕಾರ ರಚನೆ ಮಾಡಿದ ಮರುದಿನದಿಂದ ಅವ್ರು ಮಾಡಿರುವಂಥದ್ದು ಗ್ಯಾರಂಟಿ ಭಾಗ್ಯ ಅಲ್ಲ, ಗ್ಯಾರಂಟಿಗಳಿಂದ ಮ ಜನರಿಗೆ ಬರೆಯನ್ನು ಹಾಕುವಂಥ ಕೆಲಸವನ್ನು ಇವತ್ತು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಇಲ್ಲಿ ತನಕ ಅವರು ಮಾಡಿದಂಥ ಸಾಲದ ಹೊರೆಯನ್ನು ಅವರು ಬೇರೆಯವರ ಹೆಗಲಿಗೆ ಕಟ್ಟಕ್ಕೆ ಇವತ್ತು ಕೇಂದ್ರ ಸರ್ಕಾರದ ಹೆಗಲಿಗೆ ಕಟ್ಟಕ್ಕೆ ಹೋಗಿದ್ರು. ಅದು ಯಾವಾಗ ವಿಫಲವಾಯಿತು, ಇವತ್ತು ಜನರ ಮೇಲೆ ಈ ಲಾಭದ ಹೊರೆ, ಈ ನಷ್ಟದ ಹೊರೆಯನ್ನು ಹೊರಿಸೋದಕ್ಕೆ ಇವತ್ತು ತೈಲ ಬೆಲೆಯನ್ನು ಮೂರು ರೂಪಾಯಿ ಹೆಚ್ಚಳವನ್ನು ಮಾಡಿದ್ದಾರೆ. ಈ
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.